ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ನಾನು ಮಾದಳಿ ರಾಜು. ಸ್ನೇಹಿತರೆ, ಹೋಳಿ ಹಬ್ಬ ಎಲ್ಲರ ಬದುಕನ್ನು ರಂಗು ರಂಗಾಗಿ ಇಡುವಂಥ ಒಂದು ಹಬ್ಬ ಅಂತಲೇ ನಾವು ಎಲ್ಲರೂ ಭಾವಿಸಿದ್ದೀವಿ. ಅದೇ ರೀತಿ ಮೊನ್ನೆ ಹದಿನಾಲ್ಕನೇ ತಾರೀಕು ಮಳವಳ್ಳಿನಲ್ಲಿ ಕೂಡ ಹಲವು ಮಾರ್ವಾಡಿಗಳು ಸೇರಿಕೊಂಡು ಈ ರಂಗಿನ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಒಂದು ಹೋಟೆಲ್ಗೆ ಕ್ಯಾಟ್ರಿಂಗಿಗೆ ಆರ್ಡರ್ ಕೊಟ್ಟು ಅವರಲ್ಲಿಗೆ ಊಟ ತರಿಸ್ಕೊಂಡು ಮದನ್ ಚೌಲ್ಟ್ರಿ ಅಂತೇಳಿ ಆ ಮದನ್ನ ಚೌಲ್ಟ್ರಿ ಅವರಿಗೆ ತರ್ಸ್ ಅಲ್ಲಿಗೆ ಊಟ ತರಿಸ್ಕೊಂಡು ಊಟ ಮಾಡಿದ್ದಾರೆ. ಅಲ್ಲಿ ಉಳಿದಂಥ ಊಟನ ಒಂದು ವಸತಿ ಶಾಲೆಗೆ, ಗೋಕುಲಂ ವಸತಿ ಶಾಲೆ ಅಂತೇಳಿ ಆ ಶಾಲೆಗೆ ಕೊಟ್ಟಿದ್ದಾರೆ. ಅಲ್ಲಿ ಇಪ್ಪತ್ತೊಂಬತ್ತು ಮಕ್ಕಳಿದ್ರು. ಆ ಇಪ್ಪತ್ತೊಂಬತ್ತು ಮಕ್ಕಳು ಕೂಡ ಆ ಊಟನ ಸೇವಿಸಿದ್ದಾರೆ. ಊಟ ಸೇವಿಸಿದಂಥ ನಂತರ, ಊಟ ಅಂದರೆ ಯಾರು ಈ ಹಬ್ಬವನ್ನು ಆಚರಣೆ ಮಾಡಿದರು ಮಾರ್ವಾಡಿಗಳು, ಅವರೆಲ್ಲ ಊಟ ಸೇವಿಸಿ ತಲಕಾಡಿಗೆ ಹೋಗಿ ಅಲ್ಲಿ ಒಂದಷ್ಟು ಎಂಜಾಯ್ ಮಾಡ್ಕೊಂಡು ವಾಪಸ್ ಬಂದ ನಂತರ ಆ ಜನಾಂಗದ ಕೆಲವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ, ವಾಂತಿ ಭೇದಿ ಶುರುವಾಗಿದೆ. ತತ್ಕ್ಷಣ ಅವರು ಮೈಸೂರಿಗೆ ತೆರಳಿ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡ್ಕೊಂಡು ಎಲ್ಲರೂ ಕೂಡ ಚೇತರಿಸ್ಕೊತಿದ್ದಾರೆ. ಈ ನಡುವೆ ಏನು ಕಾಗೇಪುರದ ಗೇಟ್ ಬಳಿ ಇದೆ ಒಂದು ವಸತಿ ಶಾಲೆ, ಗೋಕುಲಂ ವಸತಿ ಶಾಲೆ ಅಂತೇಳಿ, ಅದರ ಲಂಕೇಶ್ ಅನ್ನೋರು ನಡೆಸ್ತಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ವಸತಿ ಶಾಲೆ ನಡೆಸಲಿಕ್ಕೆ ಅನುಮತಿ ಇಲ್ಲ, ಕೇವಲ ಶಾಲೆಗಷ್ಟೇ ಅನುಮತಿ ಇದೆ ಅಂತ ಮಾಹಿತಿ ಇದೆ. ಆ ಶಾಲೆಗಳಲ್ಲಿ ಊಟ ಮಾಡಿದಂಥ ಇಪ್ಪತ್ತೊಂಬತ್ತು ಮಕ್ಕಳ ಪೈಕಿ ಎಲ್ಲರೂ ಕೂಡ ಅಸ್ವಸ್ಥರಾಗಿದ್ದಾರೆ. ಒಂದು ಮಗು ನಿನ್ನೆ ತೀರ್ಕೊಂಡಿದೆ. ಅರುಣಾಚಲ ಪ್ರದೇಶ ಮೂಲದ ಒಂದು ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಕ್ರೇರ್ ಲಾಂಗ್ ಅಂತೇಳಿ ತೀರ್ಕೊಂಡಿದೆ. ಇನ್ನು ಉಳಿದಂಥ ಮಕ್ಕಳನ್ನ ತಕ್ಷಣ ಅವರು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅದರಲ್ಲಿ ಆ ಪೈಕಿ ಒಂಬತ್ತು ಮಕ್ಕಳ ಕಂಡೀಷನ್ ಈಗಲೂ ಕೂಡ ತುಂಬ ಕ್ರಿಟಿಕಲ್ ಆಗಿದೆ. ಆ ಒಂಬತ್ತು ಮಕ್ಕಳನ್ನ ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ನೇಹಿತರೆ, ಈ ಅರುಣಾಚಲ ಪ್ರದೇಶದ ಮಕ್ಕಳು ಮತ್ತು ಮೇಘಾಲಯ, ಮಿಜೋರಾಂ ರಾಜ್ಯದ ಮಕ್ಕಳು ಇಲ್ಲಿಗೆ ಯಾಕೆ ಬಂದರು ಅಂತ ನಿಮಗೊಂದು ಕ್ವಶನ್ ಕಾಡಬಹುದು. ಇವರೆಲ್ಲರೂ ಅನಾಥ ಮಕ್ಕಳು ಅಂತಲೇ, ಬಹುತೇಕ ಅಲ್ಲಿರ್ತಕ್ಕಂಥವ್ರು ಅನಾಥ ಮಕ್ಕಳು. ಯಾಕೆ ಅನಾಥರಾದರು ಅಂತ ಅಂದರೆ, ಈ ಕರೋನಾ ಸಂದರ್ಭದಲ್ಲಿ ಎತ್ತವ್ರನ್ನ ಕಳ್ಕೊಂಡಂಥ ಮಕ್ಕಳನ್ನ ಕೆಲವು ಅನಾಥ ಆಶ್ರಮಗಳಲ್ಲಿ ಇಟ್ಕೊಂಡಿದ್ರು. ಅಂಥ ಮಕ್ಕಳನ್ನ ಇಲ್ಲಿಗೆ ದತ್ತು ಪಡೆದು ಇಲ್ಲಿ ಅವ್ರನ್ನ ಸಾಕ್ತಿದ್ದಾರೆ. ಅಲ್ಲೊಂದು ಟ್ರಸ್ಟನ್ನು ಮಾಡಿಕೊಂಡು ಇದನ್ನ ಇದರ ನರ್ ನಿರ್ವಹಣೆ ಮಾಡ್ತಿರ್ತಕ್ಕಂಥವ್ರು ಲಂಕೇಶ್ ಅಂತೇಳಿ. ಈ ಮಕ್ಕಳಿಗೆ ಯಾವಾಗ ಅಸ್ವಸ್ಥರಾದರೂ ತಕ್ಷಣ ಅವರನ್ನ ಆಸ್ಪತ್ರೆ ಕರ್ಕೊಂಡು ಬಂದು ಸೇರಿಸಿದ್ರೆ ಏನು ಈಗ ಒಂದು ಮಗು ಸತ್ತಿದೆ, ಆ ಮಗು ಜೀವ ಉಳ್ಕೋತಿತ್ತು. ಜೊತೆಗೆ ಇನ್ನೂ ಈಗಲೂ ಜೀವ ಮತ್ತು ಸಾವು ಮತ್ತೆ ಮತ್ತೆ ಬದುಕಿನ ನಡುವೆ ಹೋರಾಟ ಮಾಡ್ತಿರ್ತಕ್ಕಂಥ ಮಕ್ಕಳು ಪರಿಸ್ಥಿತಿ ಕೂಡ ಇಂಥ ಕಂಡೀಷನ್ಗೆ ಹೋಗ್ತಿರ್ಲಿಲ್ಲ ಅಂತ ಮಾಹಿತಿ ಕೇಳಿಬರ್ತಿದೆ. ಆತ ಏನು ಮಾಡಿದ್ದಾರೆ ಅಂತ ಅಂದರೆ, ಮ ಯಾಕೆ ವಸತಿ ಶಾಲೆ ಅನುಮತಿ ಇಲ್ಲದೇ ಇರೋ ಕಾರಣದಿಂದ ತಮ್ಮ ಆಸ್ಪ ಹಾಸ್ಟೆಲ್ಗೆ ಹಾಸ್ಟೆಲ್ಗೆ ವೈದ್ಯರನ್ನ ಕರ್ಕೊಂಡು ಅಲ್ಲೇ ಚಿಕಿತ್ಸೆ ಕೊಡಿಸಿದ್ದಾರೆ. ಈ ಮಾಹಿತಿ ಮಳವಳ್ಳಿ ತಾಲೂಕಿನ ತಾಲೂಕು ವೈದ್ಯಾಧಿಕಾರಿಯಾದಂಥ ವೀರಭದ್ರಪ್ಪ ಅವರ ಕಿವಿಗೂ ಬಿದ್ದಿದೆ. ಅವರು ಕೂಡ ಸ್ಥಳಕ್ಕೆ ಹೋಗಿದ್ದಾರೆ, ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಆದರೆ ಈಗ ಅವ್ರು ಹೇಳ್ತಾರೆ, ನಾನು ಹೇಳಿದ್ರು ಅವ್ರು ಕೇಳಲಿಲ್ಲ ಅಂತೇಳಿ. ಇಲ್ಲಿ ಅವ್ರ ಪಾತ್ರದ ಬಗ್ಗೆ ಆನಂತರ ಮಾತನಾಡೋಣ. ಈಗ ಈ ಲಂಕೇಶ್ ಆ ಮಕ್ಕಳನ್ನ ಆಸ್ಪತ್ರೆಗೆ ಸೇರ್ಸಾಗಿದೆ. ನಂತರ ಒಂದು ಯಾವಾಗ ಒಂದು ಮಗು ಸಾಯಿತು, ಉಳಿದ ಮಕ್ಕಳನ್ನ ಆಸ್ಪತ್ರೆಗೆ ಸೇರ್ಸಾದ ನಂತರ ಈಗ ಸ್ಥಳಕ್ಕೆ ಮಂಡ್ಯ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, D H O doctor Mohan ಸೇರಿದಂತೆ ಎಲ್ಲ ಅಧಿಕಾರಿಗಳು ಮತ್ತು ಹಾಲಿ ಮತ್ತು ಮಾಜಿ ಎಮ್ ಎಲ್ ಎಗಳು ಕೂಡ ವಿಸಿಟ್ ಮಾಡಿದ್ದಾರೆ.
ಈಗ ಲಂಕೇಶ್ ಅನ್ನೋರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮಕ್ಕಳ ಆರೋಗ್ಯ ಪರಿಸ್ಥಿತಿ, ಒಂಬತ್ತು ಮಕ್ಕಳ ಆರೋಗ್ಯ ಪರಿಸ್ಥಿತಿ ಇನ್ನೂ ದುಸ್ಥಿತಿ ಇದೆ. ಅವ್ರು ಚೇತರಿಸ್ಕೊಳ್ಳಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಅಂದರೆ ನೋಡಿ, ಯಾವುದೇ ಒಂದು ಘಟನೆ ಆದ ನಂತರ ಎಲ್ಲ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಡಳಿತ ಆಗಿರ್ಬೋದು ಎಚ್ಚೆತ್ಕೊಳ್ತಾರೆ. ತಕ್ಷಣ ಎಲ್ಲರೂ ಜಾಗೃತರಾಗ್ಬಿಡ್ತಾರೆ. ಆಗೋಕ್ಕೂ ಮುಂಚೆ ಯಾಕೆ ಇವರು ಈ ರೀತಿ ಒಂದು ಯೋಚನೆ ಮಾಡಲ್ಲ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಯೋಚನೆ ಮಾಡಬೇಕಿದೆ. ಈಗ ಮಳವಳ್ಳಿನಲ್ಲೇ ಒಂದು ಒಬ್ಬ ಟ್ಯೂಷನ್ ಮಾಡ್ತೀನಿ ಅಂತೇಳಿ ಒಂದು ಅಪ್ರಾಪ್ತ ಮಗುವಿನ ಮೇಲೆ ಅತ್ಯಾಚಾರಿ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡ್ದ. ಆ ನಂತರ ಯಾರು ನಕಲಿ ಮನೆ ಪಾಠ ಮಾಡ್ತಿದ್ದಾರೆ ಅಂತೇಳಿ ಹುಡುಕಿದ್ರು. ಆತ ಟೀಚರ್ ಅಲ್ಲ ಅಂತ ಆಮೇಲೆ ಗೊತ್ತಾಯಿತು. ಅಂದ್ರೆ ಆ ಘಟನೆ ಆಗೋಕ್ಕೂ ಮುಂಚೆ ಈ ಶಿಕ್ಷಣ ಇಲಾಖೆ ಏನು ಕತ್ತೆ ಮೇಯಿಸ್ತಿತ್ತ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಅದೇ ರೀತಿ ವಸತಿ ಶಾಲೆ ಆಗಿರ್ಬೋದು, ಖಾಸಗಿ ಶಾಲೆಗಳು, ಎಷ್ಟೊಂದು ಶಾಲೆಗಳಿಗೆ ಪರ್ಮಿಷನ್ನೇ ಇಲ್ಲ, ಅಂಥ ಶಾಲೆಗಳೆಲ್ಲ ನಡೀತಾ ಇದೆ. ಇವೆಲ್ಲ ಆ ಒಂದು ಏನೋ ಒಂದು ಅವಘಡ ಆದ ನಂತರ ಬೀದಿಗಿಳಿಯೋದ್ರ ಬದಲು ಮೊದಲೇ ತಮ್ಮ ಕರ್ತವ್ಯವನ್ನ ಶಿಕ್ಷಣ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ತಮ್ಮ ಕರ್ತವ್ಯವನ್ನು ಕರೆಕ್ಟಾಗಿ ನಿಭಾಯಿಸಿದ್ರೆ ಇಂಥ ದುರಂತಗಳು, ಅವಘಡ ಅವಘಡಗಳು ತಪ್ತವೆ ಅನ್ನುವಂಥದ್ರ ಬಗ್ಗೆ ನಾವಿಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಈ ಬಗ್ಗೆ ಏನು ಈಗ ಹೋಗಿ ಅಲ್ಲಿ ಸಂತಾಪ ವ್ಯಕ್ತಪಡಿಸುವಂಥದ್ದು ಅಥವಾ ನ್ಯಾಯವಾಗಿ ನಿಷ್ಠುರವಾಗಿ ಮಾತನಾಡ್ತಕ್ಕಂಥ ಜನಪ್ರತಿನಿಧಿಗಳಿದ್ದಾರೆ ಅಥವಾ ಅಧಿಕಾರಿಗಳಿದ್ದಾರೆ, ಏನೇ ಮಾತನಾಡ್ತಿದ್ದಾರೆ, ಇದನ್ನ ಬಿಡಬೇಕು ದಯವಿಟ್ಟು. ಇನ್ನಾದರೂ ಇಂಥ ಘಟನೆಗಳು ನಡೆಯದೇ ನಡೀರೇ ನಡೀದೇ ಇರೋ ರೀತಿಯಲ್ಲಿ ಜಾಗೃತಿ ವಹಿಸಬೇಕು, ಎಚ್ಚರಿಕೆ ವಹಿಸಬೇಕು. ತಮ್ಮ ಕರ್ತವ್ಯನ ಬೀದಿಗಿಳಿದು ರೋಡ್ಗಿಳಿದು ಮಾಡಬೇಕು. ಕಚೇರಿಯಲ್ಲಿ ಕೂತ್ಕೊಂಡು, ಎ ಸಿಗಳ ಕೂತ್ಕೊಂಡು ಆಟ ಆಡ್ಕೊಂಡು ಕಾಲ ಕಳೆದ್ಬಿಟ್ಟು ಆನಂತರ ಹೋಗಿ ಸಂತಾಪ ಸೂಚಿಸೋದು, ಒಂದಷ್ಟು ಪರಿಹಾರ ಕೊಡೋದು, ಈ ಡ್ರಾಮಾನ ಬಿಡಬೇಕು ಇನ್ನಾದರೂ ಅಧಿಕಾರಿಗಳು ಅಂತೇಳಿ ನಾನು ಮನವಿ ಮಾಡ್ಕೋತೀನಿ. ಜೊತೆಗೆ ಇಲ್ಲಿ ಏನಂದ್ರೆ ಊಟ ಯಾಕೆ ಪಾಯ್ಸನ್ ಆಯ್ತು, ಫುಡ್ ಪಾಯ್ಸನ್ ಏಕಾಯ್ತು, ಹೇಗಾಯ್ತು ಅನ್ನೋದು ಇನ್ನೂ ಸರಿಯಾದ ಮಾಹಿತಿ ಇಲ್ಲ. ಏಕೆಂದರೆ ಅದು ಭಾನುವಾರ ಬೆಳಗ್ಗೆ ಅಲ್ಲಿ ಸಿದ್ದರಾಜ್ ಅನ್ನೋ ಒಬ್ಬರು ಕ್ಯಾಂಟ ಕ್ಯಾಟರಿಂಗ್ ಮಾಡಿ ಹೋಟ್ಲವರು ಫುಡ್ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಅವ್ರು ಹೇಳ್ತಿದ್ದಾರೆ ನಾವು ಕರೆಕ್ಟ್, ನಾವು ಕೂಡ ಅದು ಊಟ ಮಾಡಿದ್ವಿ, ನಮ್ಗೆ ಯಾರಿಗೂ ತೊಂದರೆ ಆಗಿಲ್ಲ. ಬಟ್ ಅಲ್ಲಿ ಅವರು ಹೋಳಿ ಆಚರಿಸುವಂಥ ಸಂದರ್ಭದಲ್ಲಿ ಅದಕ್ಕೆ ಬಣ್ಣ ಬಿದ್ದಿರಬಹುದು ಅಥವಾ ಬಣ್ಣದ ಕೈನಲ್ಲಿ ಮುಟ್ಟಿರೋದ್ರಿಂದ ಪಾಯ್ಸನ್ ಆಗಿರಬಹುದು, ಅದು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಬಹುಶಃ ಪೊಲೀಸರು ಅವ್ರನ್ನ ವಶಕ್ಕೆ ಪಡ್ಕೊಂಡಿರ್ಬೋದು, ಇನ್ನೊಂದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಎಲ್ಲವೂ ಯಾವ ಕಾರಣದಿಂದ ಫುಡ್ ಪಾಯ್ಸನ್ ಯಾಕಾಯ್ತು ಅನ್ನುವಂಥ ವರದಿ ಈ ಏನೀಗ ಮೃತ ಬಾಲಕನ ಮರಣೋತ್ತರ ಪರೀಕ್ಷೆಯ ನಂತರ ತಿಳಿದು ಬರಲಿದೆ ಅಂತೇಳಿ ಡಿ ಎಚ್ ಒ ಅವರು ಡಾಕ್ಟರ್ ಮೋಹನ್ ಅವರು ಹೇಳಿದ್ದಾರೆ. ಡಿ ಸಿ ಅವರು ಮತ್ತು ಎಲ್ಲ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಬಟ್ ನಾನು ಮೊದಲೇ ಹೇಳಿದ ಹಾಗೆ ದಯವಿಟ್ಟು ಘಟನೆ ಆದ ನಂತರ ಸಂತಾಪ ಸೂಚಿಸುವಂಥದ್ದು ಅಥವಾ ಕ್ರಮ ಕೈಗೊಳ್ತೀವಿ ಅಂತೇಳಿ ಹಾರಾಟ ತೂರಾಟ ಮಾಡುವಂಥದ್ದನ್ನು ಬಿಟ್ಟು ಮೊದಲೇ ತಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿ ಇಂಥ ಪ್ರಾಣಹಾನಿ ಆಗೋದನ್ನು ತಪ್ಪಿಸ್ಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ಇದ್ರ ಬಗ್ಗೆ ಜನಪ್ರತಿನಿಧಿಗಳು ಕೂಡ ಹೆಚ್ಚು ಗಮನ ಹರಿಸ್ಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ಧನ್ಯವಾದ.